ಮುಂಜಾನೆ ಶುಭೋದಯ, ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ಕೋರ್ತಾ ಇವತ್ತಿನ ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನಿಮ್ಗೆ ಇವತ್ತಿನ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಯ್ತು ಅಂದರೆ ಪ್ಲೀಸ್ ನಿಮ್ಮದಾದ ಒಂದು ಲೈಕ್ ಇರಲಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗೆ ಬೆಳಗ್ಗೆ ಮುಂಜಾನೆಗೆ ಅಂತಂದರೆ ಮುಂಬಾಗಿಲಿಗೆ ಒಂದು ಮುದ್ದಾದ ರಂಗೋಲಿಯೊಂದಿಗೆ ನಮ್ಮ ದಿನಚರಿ ಪ್ರಾರಂಭ ಆಗುತ್ತೆ ಅಂತಲೇ ಹೇಳ್ಬೋದು. ಈ ರಂಗೋಲಿ ನಿಮ್ಗೇನಾದರೂ ಇಷ್ಟ ಆಯ್ತಂದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಹಾಗೆ ನೀವು ಒಂದು ಸಲ ಹಾಕಿ ಹೇಗೆ ಬಂದಿತ್ತು ಅಂತ ತಿಳಿಸಿ. ಹಾಗೆಯೇ ಇದು 7ರಿಂದ 1 ಚುಕ್ಕಿಯಲ್ಲಿ ಆಗ್ತಾಯಿದೆ ಸ್ನೇಹಿತರೆ. ಈಗ ಇದು 9ರಿಂದ 1 ಚುಕ್ಕಿ. ಅದು ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸ್ತು. ಒಂದು ಸಲ ಹಾಕ್ಬಿಡೋಣ ನೋಡೋಣ ಹೇಗೆ ಬರುತ್ತೆ ಅಂತೇಳಿ ಹಾಕ್ದೆ. ತುಂಬಾ ಖುಷಿ ಆಯಿತು, ಇಷ್ಟ ಆಯಿತು, ಚೆನ್ನಾಗಿ ಕಾಣ್ತಿತ್ತಲ್ಲ. ಹಾಗಾಗಿ ನೀವು ಒಂದು ಸಲ ಟ್ರೈ ಮಾಡಿ. ಇದರಲ್ಲೇ ಈ ಡಿಸೈನಲ್ಲೇ ಎಷ್ಟು ಡಿಸೈನ್ ಸ್ವಲ್ಪ ಚೇಂಜ್ ಚೇಂಜ್ ಮಾಡಿಕೊಂಡು 7ರಿಂದ 1, 9ರಿಂದ 1 ಚುಕ್ಕಿ, 11ರಿಂದ 1 ಚುಕ್ಕಿ, ಈ ರೀತಿಯಾಗಿ 21ರಿಂದ 1 ಚುಕ್ಕಿ, ಲಾಸ್ಟಿಗೆ 25 ಈ ರೀತಿಯಾಗೆಲ್ಲ ಬರುತ್ತೆ. ತುಂಬ ದೊಡ್ಡ ದೊಡ್ಡದಾಗಿ ಚುಕ್ಕಿ ಎಷ್ಟು ದೊಡ್ಡದಾಗಿ ಇಟ್ಕೊಂಡು ಹೋಗ್ತೀವೋ ಅಷ್ಟು ದೊಡ್ಡ ರಂಗೋಲಿಗಳನ್ನು ಹಾಕ್ಕೊಳ್ಬೋದು. ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇರುತ್ತೆ ಸ್ನೇಹಿತರೆ. ಈ ರೀತಿಯಾಗಿ ಅದಕ್ಕೇನು ಬಾರ್ಡರ್ ಲೈನ್ ಕೊಟ್ಟಾಗಲೇ ಅದು ರಂಗೋಲಿ ಒಂಥರ ಅಂದ ಚಂದ ಕಾಣಿಸುವಂಥದ್ದು. ನಂತರದಲ್ಲಿ ಬೆಳಗ್ಗೆ ಟಿಫನಿಗೆ ಬಂದುಬಿಟ್ಟು ಪಡ್ಡು ಚಟ್ನಿ ಸ್ನೇಹಿತರೆ. ಇದು ಪ್ಲೈನ್ ಪಡ್ಡನ್ನು ಮಾಡಿದ್ದೀನಿ ಮಗನಿಗೋಸ್ಕರ, ಬೆಳಗ್ಗೆ ಬೇಗ ಮಾಡಬೇಕಲ್ಲ ಹಾಗಾಗಿ. ನೆಕ್ಸ್ಟ್ ಬಂದುಬಿಟ್ಟು ಚಿಕ್ಕವನು ಹಠ ಮಾಡ್ತಾಯಿದ್ದ, ಅಮ್ಮ ನನಗೆ ಮಸಾಲೆ ಪಡ್ಡು ಮಾಡಿಕೊಡು, ಇದು ಎಲ್ಲ ಸಬ್ಬಸಿಗೆ ಸೊಪ್ಪು ಹಾಗೆ ಈರುಳ್ಳಿ ಹಸಿಮೆಣ್ಸಿಕಾಯಿ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿರುತ್ತೆ ಅಂತೇಳಿ. ಆಯ್ತಪ್ಪ ಮಾಡಿಕೊಡ್ತೀನಿ ಅಂತೇಳಿ ಮಾಡಿಕೊಡ್ತಿದ್ದೀನಿ ಸ್ನೇಹಿತರೆ. ಇದಕ್ಕೆಲ್ಲ ಚಿಕ್ಕದಾಗಿ ಎಲ್ಲದನ್ನು ಕೊತ್ತಂಬರಿ ಸೊಪ್ಪು ಎಲ್ಲ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆ ತೆಂಗಿನಕಾಯಿ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿ ಕಟ್ ಮಾಡಿ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಮಕ್ಕಳಿಗೆ. ಅಲ್ಲಲ್ಲೇ ಮಧ್ಯದಲ್ಲಿ ಸಿಗ್ತಾ ಇರುತ್ತಲ್ಲ, ಇಷ್ಟಪಟ್ಟು ತಿಂತಾರೆ. ಹಾಗೆಯೇ ಇದಕ್ಕೆ ಒಂದು ಸ್ವಲ್ಪ ಕಡಲೆಬೇಳೆ ನೆನೆಸ್ಬಿಟ್ಟು ಹಾಕ್ಕೊಂಡ್ರೆ ಅಂದರೆ ಇನ್ನೂ ತುಂಬಾ ಸೂಪರ್ ಟೇಸ್ಟಿಯಾಗಿರುತ್ತೆ, ಇನ್ನೂ ಇಷ್ಟಪಟ್ಟು ತಿಂತಾರೆ ಸ್ನೇಹಿತರೆ. ನನ್ನ ಮನೇಲಿ ನನ್ನ ಚಿಕ್ಕ ಮಗುಗೆ ಅಂತಂದರೆ ಏನು ಮಾಡಿಕೊಟ್ಟಿರ್ತೀನಲ್ಲ ಅದನ್ನೇ ರಿಪೀಟ್ ರಿಪೀಟ್ ಕೇಳ್ತಾ ಇರ್ತಾನೆ. ಅವತ್ತು ಮಾಡಿದ್ದಲ್ಲ, ಆ ದಿನ ಮಾಡಿದ್ದಲ್ಲ, ಮತ್ತೆ ಅದನ್ನೇ ಮಾಡಿಕೊಡು ಮಮ್ಮಿ, ಮತ್ತೆ ಅದನ್ನೇ <laughs> ಮಾಡಿಕೊಡು ಅಂತ. ಆ ರವೆ ರೊಟ್ಟಿ ಮತ್ತು ಅಕ್ಕಿ ರೊಟ್ಟಿದು ಏನು ಅವರೆಕಾಳು ಹಾಕಿ ಮಾಡಿದ್ನಲ್ಲ ಆ ರೊಟ್ಟಿ ಅಂತೂ ಪ್ರತಿದಿನ ಕೇಳೋದೆ, ಆ ಮಮ್ಮ ಆ ರೀತಿ ಮಾಡಿಕೊಡು, ಅದನ್ನು ಮಾಡಿಕೊಡಮ್ಮ, ಬಾಕ್ಸಿಗೆ ಹಾಕ್ಕೊಡು ಅಂತೇಳಿ. ಹಾಗೆಯೇ ದೊಡ್ಡ ಮಗನೂ ಅವನು ನಮ್ಮ ಫ್ರೆಂಡೆಲ್ಲ ಕೇಳ್ತಾಯಿದ್ರಮ್ಮ ಮಾಡಿಕೊಡು ಅಂತೇಳಿ ಅವನು ಮಾಡಿಸ್ಕೊಂಡೋಗಿದ್ದ. ಆಯ್ತಪ್ಪ ನಾ ಮಾಡಿಕೊಡ್ತೀನಿ ಅಂತೇಳಿ ಮಾಡಿಕೊಟ್ಟಿದ್ದೆ. ಯಾಕಂದರೆ ನನಗೂ ನನ್ನ ತುಂಬ ನೆನಪಾಗ್ತಾ ಇರುತ್ತೆ ಸ್ನೇಹಿತರೆ. ನಾನು ಸ್ಕೂಲ್ ಡೇಸಲ್ಲೆಲ್ಲ ನನ್ನ ಫ್ರೆಂಡ್ ಮನೇಲಿ ಒಬ್ಬ ರಾಧಾ ಅಂತ, ಅವ್ರ ಮನೇಲಿ ಮಧ್ಯಾಹ್ನ ಟೈಮು ನನಗೆ ತುಂಬ ದಿನ ಊಟ ಕೊಟ್ಟಿದ್ದಾರೆ. ಅವ್ರ ಅಪ್ಪ ಅವ್ರ ಅಮ್ಮನೂ ಎಲ್ಲ ಹೇಳ್ತಾಯಿದ್ರು ಕರ್ಕೊಂಡು ಬಾ ಊಟ ಮಾಡಲಿ ಅಂತ. ಪ್ರತಿದಿನ ನಾನು ನನ್ನ ಫ್ರೆಂಡ್ ಇಬ್ಬರು ಹೋಗಿ ಅವ್ರ ಮನೇಲಿ ಊಟ ಮಾಡ್ಕೊಂಬರ್ತಾಯಿದ್ವಿ. ಹಾಗಾಗಿ ಇವತ್ತಿನ ದಿನ ನಮಗೂ ಒಂದು ಅವಕಾಶ, ಅದನ್ನು ಸಿಕ್ತಾಗೆ ನಾವು ಬಳಸ್ಕೋಬೇಕು ಅನ್ನೋದು ನನ್ನ ಅಭಿಪ್ರಾಯ. ಹಾಗಾಗಿ ಅವತ್ತಿನ ದಿನ ನನಗೊಬ್ಬರು ಕೊಟ್ಟಿದ್ದರು, ಇವತ್ತಿನ ದಿನ ನಾನು ಇನ್ನೊಬ್ಬರಿಗೆ ಕೊಡ್ತಾಯಿದ್ದೀನಿ ನನ್ನ ಮಗನ ಮುಖಾಂತರ ಅಂತ ಹೇಳಿ ಅಂದ್ಕೊಂಡು ಮಾಡಿ ಕಳಿಸ್ತೀನಿ. ಅಮ್ಮ ನೀನು ಮಾಡಿಕೊಟ್ಟು ತಿಂಡಿ ಎಲ್ಲ ನನ್ನ ಫ್ರೆಂಡ್ಸ್ ಚೆನ್ನಾಗಿದೆ ಅಂತ ಹೇಳ್ತಾರಮ್ಮ, ಅವ್ರ ಬಾಕ್ಸಿಗೆ ತಂದಿದ್ದು ನಾನು ತಿಂತೀನಿ, ನನ್ನ ಬಾಕ್ಸ್ ಇಲ್ದು ಅವ್ರು ತಿಂತಾರೆ ಅಂತ ಹೇಳ್ತಾ ಇರ್ತಾನೆ. ಆಯ್ತಪ್ಪ ಶೇರ್ ಮಾಡ್ಕೊಂಡು ತಿಂದರೆ ಅದಕ್ಕೇನು ಇಷ್ಟ ಆದ್ರೆ ಆಯ್ತಲ್ಲ ಅಂತ ಹೇಳ್ತಿರ್ತೀನಿ. ಮತ್ತು ಹಾಕೋ ಟೈಮಿಗೂ ಬಾಕ್ಸಿಗೆ ತುಂಬ ಟೈಮಿಗೂ ಸ್ವಲ್ಪ ಹೆಚ್ಚಿಗೆನೇ ಹಾಕ್ತಾಯಿರ್ತೀನಿ. ಮಕ್ಕಳಲ್ವ, ಇವಾಗಿಂದ ಅದು ನೆನಪಲ್ಲಿ ಉಳಿಯೋ ಅಂಥದ್ದು ಸ್ನೇಹಿತರೆ, ಹಾಗಾಗಿ ಖುಷಿ ಅನ್ನಿಸ್ತಾ ಇರುತ್ತೆ. ಹಾಗೆಯೇ ನೋಡಿ ಡೈರೆಕ್ಟು ಬಾಕ್ಸಿಗೆ ಹಾಕಿ ಕೊಟ್ಬಿಡ್ತಾಯಿದ್ದೀನಿ. ಇಷ್ಟಪಟ್ಟು ತಿಂತಾರೆ. ಮತ್ತು ಸಂಜೆಗೂ ಇರಿಸಮ್ಮ ಇದನ್ನು ಅಂತ ಹೇಳ್ತಿರ್ತಾನೆ. ಅವಾಗ ಏನು ಮಾಡ್ತೀನಿ ಅಂದರೆ ಸಾಯಂಕಾಲಕ್ಕೆ ಸ್ವಲ್ಪ ಹಿಟ್ಟನ್ನು ಎತ್ತಿಟ್ಟು ಬಂದಿದ್ದ ತಕ್ಷಣನೇ ಅವಾಗ ಬಿಸಿದು ಮಾಡಿಕೊಡ್ತಿರ್ತೀನಿ ಸ್ನೇಹಿತರೆ. ಮಕ್ಕಳು ತಿಂದ್ರೇ ನಮಗೆ ಖುಷಿ ಅಲ್ವಾ, ಹಾಗಾಗಿ ನೋಡಿ ಈ ರೀತಿಯಾಗಿ ಬಂದಿತ್ತು ನೋಡಿ ಸ್ನೇಹಿತರೆ. ಇನ್ನೊಂದು ಸಲ ಯಾವಾಗಾದರೂ ಡೀಟೇಲಾಗಿ ಶೇರ್ ಮಾಡ್ಕೊಳ್ತೀನಿ ಸ್ನೇಹಿತರೆ, ಯಾವುದೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿ ಯಾವ ರೀತಿ ಹೇಗೆ ಮಾಡೋದು ಅಂಥೇಳಿ. ಹಾಗೆಯೇ ನೆಕ್ಸ್ಟು ಪಪ್ಪಾಯ ಹಣ್ಣು ಕೊಟ್ಟಿದ್ರಲ್ವ, ಅದನ್ನು ಬರೋ ಅಷ್ಟರಲ್ಲಿ ಮಕ್ಕಳು ಎಲ್ಲ ಇದು 4 ಗಂಟೆ ಟೈಮ್ ಅನಿಸುತ್ತೆ, ಕಟ್ ಮಾಡಿಟ್ಬಿಟ್ಟೆ ಅಂತಂದರೆ ಬಂದಿದ ತಕ್ಷಣ ತಿಂತಾರೆ ಎಲ್ಲರೂ ಅಂತೇಳಿ ಸಿಪ್ಪೆ ಎಲ್ಲ ತೆಗೆದು ಕಟ್ ಮಾಡಿ ಇಡ್ತಾಯಿದ್ದೀನಿ. ಹಾಗೆಯೇ ಇದು ಸಿಪ್ಪೆ ತೆಗೆಯೋಷ್ಟೇ ವಿಡಿಯೋ ಬಂದಿದೆ, ಕಟ್ ಮಾಡೋದು ಅದೆಲ್ಲ ವಿಡಿಯೋನೇ ಬಂದಿಲ್ಲ. ವಿಡಿಯೋ ಆಗಿದೆ ಅಂತ ನಾನು ತಿಳ್ಕೊಂಡಿದ್ದೀನಿ, ಹಾಗೇ ಇರಲಿಲ್ಲ, ಇದು ಪರವಾಗಿಲ್ಲ ಅಂತೇಳಿ ಅದು ಒಂದು ಪುಟ್ಟ ಕ್ಲಿಪ್ಪಿಂಗ್ಸ್ ಆ್ಯಡ್ ಮಾಡಿದ್ದೀನಿ ಸ್ನೇಹಿತರೆ. ಹಣ್ಣು ಸ್ವೀಟ್ ಇತ್ತು, ಚೆನ್ನಾಗಿತ್ತು ಸ್ನೇಹಿತರೆ. ನೆಕ್ಸ್ಟು ಸಂಜೆಗೆ ಅಡುಗೆ ಮಾಡಬೇಕಲ್ಲ, ಹಾಗಾಗಿ ಸಾಂಬಾರು ಮಾಡೋಣ ಅಂತೇಳಿ ಸಾಂಬಾರಿಗೆ ರೆಡಿ ಮಾಡ್ಕೊಳ್ತಾಯಿದ್ದೀನಿ. ಇಲ್ಲಿ ಬಂದುಬಿಟ್ಟು ಒಂದು ಸ್ವಲ್ಪ ಮೊಳಕೆ ಹುರುಳಿಕಾಳು ಹಾಗೆ ತೊಗರಿಬೇಳೆ, ಸ್ವಲ್ಪ ಕಡಲೆಬೇಳೆ ಸೇರಿಸ್ಕೊಂಡಿದ್ದೀನಿ ಸ್ನೇಹಿತರೆ. ಇದಿಷ್ಟು ಕಾಳುಗಳನ್ನು ಚೆನ್ನಾಗಿ ನೀರು ಹಾಕ್ಬಿಟ್ಟು ಒಂದು 2-3 ಸಲ ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀನಿ. ನಂತರದಲ್ಲಿ ನಿಮಗೆ ಬೇಕಂದರೆ ಅವರೆಬೇಳೆ ಎಲ್ಲದನ್ನು ಸೇರಿಸ್ಕೊಳ್ಬೋದು, ಚೆನ್ನಾಗಿರುತ್ತೆ. ಇಲ್ಲ ಬರೀ ಮೊಳಕೆ ಹುರುಳಿಕಾಳು ಅದನ್ನೇ ಹಾಕಿ ಮಾಡಬಹುದು. ನಂತರದಲ್ಲಿ ಇಲ್ಲೊಂದು ಕಾಯಿ, ಸ್ವಲ್ಪ ಕಾಯಿ ಹಂಗಿರುತ್ತಲ್ಲ ಆ ಥರ ಟೊಮೊಟೊ, ಒಂದು 3 ಟೊಮೊಟೊ, ಹಸಿಮೆಣ್ಸಿನ್ಕಾಯಿ, ಹಾಗೆಯೇ ಒಂದು ಬೆಳ್ಳುಳ್ಳಿ, ಒಂದು ಈರುಳ್ಳಿ, ಇದೆಲ್ಲ ಸೇರಿಸ್ಕೊಂಡು ನಂತರದಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆಯೇ ಸ್ವಲ್ಪ ತೆಂಗಿನಕಾಯಿ ತುರಿ. ಹೆಚ್ಚಿಗೆ ತೆಂಗಿನಕಾಯಿ ತುರಿ ಏನು ಹಾಕ್ಕೊಂಡ್ರೆ ಒಂದಷ್ಟು ಇದಾಗಲ್ಲ ಸ್ನೇಹಿತರೆ, ಸ್ವಲ್ಪ ಫ್ರೆಶ್ ಇರುವಂಥದ್ದು ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ನಂತರದಲ್ಲಿ ಚಿಟಿಕೆ ಅರಿಶಿಣ, ಹಾಗೆ ಒಂದು ಅರ್ಧ ಸ್ಪೂನು ಸಾಂಬಾರು ಪುಡಿ ಸೇರಿಸ್ಕೊಂಡಿದ್ದೀನಿ. ನೀವು ಬೇಕಂದರೆ ಖಾರದ ಪುಡಿ ಸೇರಿಸ್ಕೊಳ್ಳೋದಾದ್ರೆ ಸೇರಿಸ್ಕೊಳ್ಬೋದು, ಅದೇ ಒಂಥರ ಇದು ಆಗುತ್ತೆ. ಹಸಿಮೆಣ್ಸಿನ್ಕಾಯಿ ಹಾಕಿದ್ರಂದ್ರೆ ಈ ಸಾಂಬಾರು ತುಂಬಾ ಚೆನ್ನಾಗಿರುವಂಥದ್ದು. ಹಾಗೆಯೇ ನಮಗೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ನೀರು ಎಲ್ಲದನ್ನು ಸೇರಿಸ್ಬಿಟ್ಟು ಚೆನ್ನಾಗಿ ಒಂದು ಸಲ ಕಲಸಿ ನಾವೊಂದು 2ರಿಂದ 3 ವಿಸಿಲ್ ಮಾಡಿಸ್ಕೊಂಡು ಅಂದರೆ ಮುದ್ದೆ ಜೊತೆಗೆ ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ನೀವು ಅನ್ನದ ಜೊತೆಗೂ ಊಟ ಮಾಡಬಹುದು, ಚೆನ್ನಾಗಿರುತ್ತೆ.
ನಾನು ಅವತ್ತಿನ ದಿನ ಈ ರಾಗಿ ಹಿಟ್ಟಿದೆ ಅಂತೇಳಿ ಮಾಡಿಬಿಟ್ಟೆ, ಸ್ವಲ್ಪ ಇತ್ತು ರಾಗಿ ಹಿಟ್ಟು, ಹಾಗಾಗಿ ದೋಸೆ ಮಾಡೋಣ ಅಂತೇಳಿ ದೋಸೆ ಮಾಡಿದ್ದೆ. ಚೆನ್ನಾಗಿತ್ತು. ಇದ್ರ ಜೊತೆಗೆ ಮತ್ತು ಏನು ಉಳ್ಳಾಗಡ್ಡಿ ಇದು ಬರುತ್ತಲ್ಲ ತಪ್ಪಲು, ನಾವು ನಮ್ಮೂರ ಕಡೆ ಈರುಳ್ಳಿ ಕಾವು ಅಂತ ಹೇಳ್ತೀವಿ, ಅದ್ರದ್ದು ಪಲ್ಯ ಮಾಡಿದ್ದೆ ದೋಸೆ ಜೊತೆಗೆ. ಅನ್ನಕ್ಕೆ ಎಲ್ಲದಕ್ಕೂ ಇದನ್ನು ಹಾಕ್ಕೊಂಡು ತಿಂತಾಯಿದ್ದು. ತುಂಬಾ ಚೆನ್ನಾಗಿ ಕಾಂಬಿನೇಷನ್ ಚೆನ್ನಾಗಿತ್ತು. ನೀವು ಒಂದ್ಸಲ ಏನಾದರೂ ತರಕಾರಿ ಇಲ್ಲದೆ ಇರುವ ಟೈಮಲ್ಲಿ ಸ್ವಲ್ಪ ಒಂದೆರಡು ಟೊಮೊಟೊ ಇತ್ತು, ಸ್ವಲ್ಪ ಕಾಳಿತ್ತು ಅಂತ ಅನ್ನೋದಾದರೆ ಈ ರೀತಿಯಾಗಿ ಈಸಿಯಾಗಿ ಸಾಂಬಾರು ಮಾಡ್ಕೊಳ್ಬೋದು ಸ್ನೇಹಿತರೆ. ತುಂಬಾ ರುಚಿಯಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ಸ್ನೇಹಿತರೆ, ಹೇಗೆ ಬಂದಿತ್ತು ಅಂತ ಹೇಳಿ ತಿಳಿಸಿ. ಸಾಂಬಾರು ರೆಡಿಯಾಗಿದ್ದ ನಂತರ ನೀವೆಲ್ಲ ಅದನ್ನು ಮಸ್ತ್ಬಿಟ್ಟು ಒಗ್ಗರಣೆ ಹಾಕ್ಕೊಳ್ಳೋದಾದ್ರೆ ಹಾಕ್ಕೊಳ್ಬೋದು ಸ್ನೇಹಿತರೆ. ನಮಗೇನು ಹಾಗೆ ನಡೆಯುತ್ತೆ, ಹಾಗೆ ಊಟ ಮಾಡ್ತೀವಿ. ಒಗ್ಗರಣೆ ಹಾಕ್ಕೊಂಡ್ರೂ ಚೆನ್ನಾಗಿರುತ್ತೆ ಸ್ನೇಹಿತರೆ, ಅದು ನಿಮ್ಮ ಇಷ್ಟ. ನಂತರದಲ್ಲಿ ಇಲ್ಲಿ ಈರುಳ್ಳಿದು ಏನು ಸೊಪ್ಪಿರುತ್ತಲ್ಲ ಅದಕ್ಕೆ ಒಗ್ಗರಣೆಗೆ ಉಟ್ಕೊಳ್ತಿದ್ದೀನಿ ಸ್ನೇಹಿತರೆ. ಅದಕ್ಕೆ ನೋಡಿ ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು, ಒಂದು ಕಡಾಯಿ ಇಟ್ಕೊಂಡು ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಸಾಸಿವೆ, ಜೀರಿಗೆ, ಕರಿಬೇವು ಇತ್ತಂದರೆ ಹಾಕ್ಕೊಂಡು ಅದು ಸ್ವಲ್ಪ ಚಿಟಪಟ ಅಂದಿದ ತಕ್ಷಣ ಈರುಳ್ಳಿಯನ್ನು ಸೇರಿಸ್ಕೊಳ್ಬೇಕು. ಈರುಳ್ಳಿದು ಅದರಲ್ಲೇ ಇರುತ್ತಲ್ಲ, ಹಾಗಾಗಿ ಬೇರೆ ಅದನ್ನು ತೆಗೆದಿಟ್ಕೊಂಡಿದ್ದೆ. ಹಾಗಾಗಿ ಅದನ್ನೇ ಸೇರಿಸ್ಕೊಂಡು ಅದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ನಂತರದಲ್ಲಿ ಇದು ಈರುಳ್ಳಿದು ಎಲೆ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದಂಥದ್ದು ಚೆನ್ನಾಗಿ ತೊಳ್ಕೊಳ್ಬೇಕು. ಇದರಲ್ಲಿ ಮಣ್ಣೆಲ್ಲ ಇರುತ್ತೆ, ಹಾಗಾಗಿ ಅದನ್ನೆಲ್ಲ ಚಿಕ್ಕದಾಗಿ ಕಟ್ ಮಾಡಿಟ್ಕೊಂಡು ಒಂದು 3-4 ಸಲ ತೊಳ್ಕೊಂಡ್ರೂ ಒಳ್ಳೆಯದೇ. ನಂತರದಲ್ಲಿ ಈ ರೀತಿ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಅದರಲ್ಲೇ ನೀರು ಬಿಟ್ಬಿಡುತ್ತೆ ನೋಡಿ ಯಾವ ರೀತಿ ಬಿಡ್ತಾ ಇದೆ ನೀರು ಅಂತೇಳಿ. ನಂತರದಲ್ಲಿ ಚಿಟಿಕೆ ಅರಿಶಿನ, ಹಾಗೆ ಒಂದು ಸ್ವಲ್ಪ ಖಾರದ ಪುಡಿ, ಹಸಿಮೆಣ್ಸಿಕಾಯಿನೂ ಹಾಕ್ಕೊಳ್ಬೋದು ಸ್ನೇಹಿತರೆ. ನಮಗೇನು ಇಷ್ಟ ಬರುತ್ತೋ ಆ ರೀತಿಯಾಗಿ. ನಾನು ನಮ್ಮ ಅಡುಗೆನ ಹೆಚ್ಚಿಗೆ ಇಷ್ಟಪಡೋದ್ರಿಂದ ನಾನು ಯಾವ ರೀತಿ ಬೇಕೋ ಆ ರೀತಿ ಮಾಡ್ಕೊಳ್ತೀನಿ. ಈ ಕಡೆ ಎಲ್ಲ ಬಂದುಬಿಟ್ಟು ಪುಡಿ ಎಲ್ಲ ಸೇರಿಸಿ ಮಾಡಿರ್ತಾರೆ, ಅದು ಒಂಥರ ಚೆನ್ನಾಗಿರುತ್ತೆ. ಹಾಗೆ ಪ್ಲೈನನ್ನು ಮಾಡ್ತಾರೆ. ನಾನಿಲ್ಲಿ ಸ್ವಲ್ಪ ಚಿಟಿಕೆ ಅರಿಶಿನ ಪುಡಿ, ಸ್ವಲ್ಪ ಖಾರದ ಪುಡಿ, ಹಾಗೆ ಸ್ವಲ್ಪ ಸಾಂಬಾರು ಪುಡಿ, ಹಾಗೆ ತೆಂಗಿನಕಾಯಿ ತುರಿ ಇರಲೇಬೇಕಲ್ಲ, ಹಾಗಾಗಿ ತೆಂಗಿನಕಾಯಿ ತುರಿ, ಉಪ್ಪು ನೋಡಿ ಸೇರಿಸ್ಕೊಳ್ಳಿ. ಯಾಕಂದರೆ ಇದು ಹೆಚ್ಚಿಗೆ ಉಪ್ಪು ಸೇರಿಸಿದ್ವಿ ಅಂದರೆ ಭಾಳ ಉಪ್ಪು ಆದಂಗೆ ಆಗುತ್ತೆ. ಹಾಗಾಗಿ ಸ್ವಲ್ಪನೇ ಸೇರಿಸ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಅದನ್ನೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ನಂತರದಲ್ಲಿ ನಮಗೇನಾದ್ರೂ ಹೀಗೇ ತಿನ್ಬೋದು, ಇಲ್ಲ ಸ್ವಲ್ಪ ನಮಗೆ ಬೇಯಬೇಕು, ಅದು ಕುಕ್ಕಾಗಬೇಕು, ನೀರು ಸೇರಿಸ್ಕೊಳ್ಬೇಕು ಅಂದರೆ ಸ್ವಲ್ಪ ನೀರಿದೆಯಾ ಇಲ್ಲ ಅನ್ನೋ ಥರ ಸ್ವಲ್ಪ ಸೇರಿಸ್ಕೊಂಡ್ಬಿಟ್ಟು ಒಂದು 5 ನಿಮಿಷ, ಒಂದು 5 ನಿಮಿಷ ಬೇಡ, ಒಂದು 2-3 ನಿಮಿಷನೇ ಚೆನ್ನಾಗಿ ಸ್ವಲ್ಪ ಬೇಯಿಸ್ಕೊಂಡ್ವಿ ಅಂತಂದರೆ ಪಲ್ಯ ರೆಡಿಯಾಗುತ್ತೆ ಸ್ನೇಹಿತರೆ.
ಇದು ಬಂದ್ಬಿಟ್ಟು ಚಪಾತಿ ಜೊತೆಗೆ, ರೊಟ್ಟಿ ಜೊತೆಗೆ ಎಲ್ಲದಕ್ಕೂ ತಿನ್ಬೋದು. ದೋಸೆ ಜೊತೆಗೂ ದೋಸೆ ಮಾಡಿದೆ, ತುಂಬಾ ಚೆನ್ನಾಗಿತ್ತು. ಹಾಗಾಗಿ ಇದು ಹಾಗೆಯೇ ಸೊಪ್ಪಿನ ಪಲ್ಯ ಹಾಗೆಯೇ ಸಾಂಬಾರು ಎರಡೂ ಹಾಕ್ಕೊಂಡು ಊಟ ಮಾಡೋದು. ದೋಸೆ ಎಲ್ಲ ನಾನೇನು ಸಾಕಷ್ಟು ಸಲ ತೋರಿಸಿದ್ದೀನಲ್ಲ ದೋಸೆ ಮಾಡೋದೆಲ್ಲ, ಹಾಗಾಗಿ ನಾನೇನು ಅದನ್ನೆಲ್ಲ ರೆಸಿಪಿ ಇದನ್ನು ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ ಸ್ನೇಹಿತರೆ. ದಿಢೀರಂತ ದೋಸೆ ಅಕ್ಕಿ ಹಿಟ್ಟನ್ನು ಕಲಸ್ಬಿಟ್ಟು ಹಾಕೋದು ಮಾಡ್ಕೊಂಡ್ವಿ ಅಂತಂದರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ನೋಡಿ ದೋಸೆ ಈ ರೀತಿಯಾಗಿ ಬಂದಿತ್ತು. ಅದ್ರ ಜೊತೆ ಪಲ್ಯ ಹಾಗೆ ಸಾಂಬಾರು ಅನ್ನ ಊಟ ಮಾಡಿ ತುಂಬಾ ಚೆನ್ನಾಗಿ ಅನ್ನಿಸ್ತು ಸ್ನೇಹಿತರೆ. ಇದು ಸೈಡ್ ಡಿಶ್ ಆಗಿ ಏನು ಮುದ್ದೆ ಇತ್ತು ಅಂದ್ರೂ ಏನಾದರೂ ಸಾಂಬಾರು ಇತ್ತಂದರೆ ಅದ್ರ ಜೊತೆಗೆ ಸೈಡಲ್ಲಿ ಪಲ್ಯ ಬೇಕಂದರೆ ಈ ರೀತಿಯಾಗಿ ಮಾಡ್ಕೊಳ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಹಸಿದಾಗಿ ತಿನ್ನೋದಕ್ಕೂ ಚೆನ್ನಾಗಿರುತ್ತೆ ಸ್ನೇಹಿತರೆ. ಈ ಕಡೆ ಎಲ್ಲ ಊಟ ಮಾಡ್ತಾರೆ, ನಮ್ಮೂರ ಕಡೆ ಅಂದರೆ ಸ್ವಲ್ಪ ಕಡಿಮೆನೇ ಅಂತ ಹೇಳ್ಬೋದು. ನಮ್ಮೂರ ಕಡೆ ಇದರಲ್ಲೆಲ್ಲ ಬಸ್ಸಾರು ಹಾಗೆಯೇ ಹುಳಿ ಸಾಂಬಾರು ಎಲ್ಲ ಮಾಡ್ತಾರೆ, ತುಂಬಾ ಚೆನ್ನಾಗಿರುತ್ತೆ. ನಾವು ಊಟ ಮಾಡಿರೋದು ಅದೇ ರೀತಿಯಾಗಿಯೇ. ಇಲ್ಲಿ ಬಂದಮೇಲೆ ಈ ರೀತಿಯಾಗಿ ಪಲ್ಯ ಎಲ್ಲ ಇದು ಮಾಡಿದ್ದು. ಹಾಗಾಗಿ ಯಾವಾಗಲೂ ಮಾಡ್ತಾಯಿರ್ತೀನಿ ಇದನ್ನೇ. Thank you friends.